Chess ಮಾಡ್ರ.
Hello everyone, welcome back to our channel Chandra's Home World. ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ಸ್ಪೆಷಲ್ ಕಂಟೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನೀವು ನಮ್ಮ ಚಾನಲ್ನ ರೆಗ್ಯುಲರ್ ವ್ಯೂವರ್ ಆಗಿದ್ರೆ ಗೊತ್ತೇ ಇರುತ್ತೆ, ನಮ್ಮ ಚಾನಲಲ್ಲಿ ಬರುವಂಥ ಪ್ರತಿಯೊಂದು ವೀಡಿಯೋ ಕೂಡ ತುಂಬ ಯೂಸ್ಫುಲ್ ಆಗಿರುತ್ತೆ. ಈ ಒಂದು ವೀಡಿಯೋಸಲ್ಲಿ ಕ್ಲೀನಿಂಗ್ ಇರ್ಬೋದು, ಆರ್ಗನೈಸೇಷನ್ ಇರ್ಬೋದು, ಮನೇನ ಯಾವ ರೀತಿ ನಿಭಾಯಿಸೋದು, ಹೋಮ್ ಮೇಕಿಂಗ್ ಥಿಂಗ್ಸ್ ಎಲ್ಲ ಏನಿರುತ್ತೆ, ಸೊ ಇದರ ರಿಲೇಟೆಡ್ ವೀಡಿಯೋಸ್ನೇ ನಮ್ಮ ಚಾನಲಲ್ಲಿ ನೀವು ನೋಡಿರ್ತೀರ. ಬಟ್ ಈ ಒಂದು ವಿಡಿಯೋ ಸ್ವಲ್ಪ ಸ್ಪೆಷಲ್ ಆಗಿ ಇರುತ್ತೆ. ಈ ವಿಡಿಯೋದಲ್ಲಿ ಮಲ್ಟಿಪಲ್ ಥಿಂಗ್ಸ್ ಅನ್ನೋದು ಇರುತ್ತೆ. ನೀವು ನಮ್ಮ ಚಾನಲ್ನ ರೆಗ್ಯುಲರ್ ವ್ಯೂವರ್ ಆಗಿದ್ರೆ ಗೊತ್ತೇ ಇರುತ್ತೆ, ನಮ್ಮ ಚಾನಲಲ್ಲಿ ಬರುವಂಥ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ನೇ ಇರುತ್ತೆ. ಅದು ಕ್ಲೀನಿಂಗ್ ಇರ್ಬೋದು, ಆರ್ಗನೈಸೇಷನ್ ಇರ್ಬೋದು, ಕುಕಿಂಗ್ ಇರ್ಬೋದು, ಹೋಮ್ ಮೇಕಿಂಗ್ ರಿಲೇಟೆಡ್ ವೀಡಿಯೋಸ್ನ ನಮ್ಮ ಚಾನಲ್ನಲ್ಲಿ ನೀವು ನೋಡಿರ್ತೀರ. ಬಟ್ ಈ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ಇಂಟ್ರೆಸ್ಟಿಂಗ್ ಆಗಿರುವಂಥ ಕಂಟೆಂಟ್ನೇ ಶೇರ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ಟೆಂಟಲ್ಲಿ ನಾವು ಯಾವ ರೀತಿ ಡಿನ್ನರ್ನ ಪ್ಲಾನ್ ಮಾಡ್ಕೊಳ್ಬೋದು, ಮನೆಯಲ್ಲೇ ಏನಾದರೂ ಸ್ಪೆಷಲ್ ಒಕೇಶನ್, ಸ್ಪೆಷಲ್ ಡೇಸಲ್ಲಿ ನಾವು ಯಾವ ರೀತಿ ಸರ್ಪ್ರೈಸ್ ಆಗಿ ಏನಾದರೂ ಪ್ಲಾನ್ ಮಾಡ್ಕೊಳ್ಬೋದು ಅನ್ನೋದು ಕೂಡ ಕೆಲವೊಂದು ಐಡಿಯಾಸ್ ಅನ್ನೋದು ಬರುತ್ತೆ. ಕುಕ್ಕಿಂಗ್ಗೆ ಸಂಬಂಧಪಟ್ಟಂಗಿರ್ಬೋದು, ಡ್ರಿಂಕ್ಸ್ ಇರ್ಬೋದು, ಐಸ್ ಕ್ರೀಮ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ರಿಲೇಟೆಡ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಕೂಡ ಡೀಟೇಲಾಗಿ ವಿಡಿಯೋದಲ್ಲಿ ನೋಡ್ತೀರಾ. ಇನ್ನು without delay let start the content. Nature ಜೊತೆಗೆ ಡಿನ್ನರ್ನ ಪ್ಲಾನ್ ಮಾಡ್ತಾ ಇರೋದ್ರಿಂದ ನೇಚರ್ ಅಂದ್ರೇ ಮನೆಯಲ್ಲಿರುವಂಥ ಗಿಡಗಳನ್ನ ನಾನು ಎಲ್ಲದನ್ನ ಕೂಡ ಆದಷ್ಟು ಬಿಸಿಲಲ್ಲಿಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ವಾರಕ್ಕೊಂದ್ಸತಿ ಆದರೂ. ಬಟ್ ಈಗ ಸಮ್ಮರ್ ಆಗಿರೋ ಕಾರಣ ಬಿಸಿಲೆಲ್ಲ ಕೂಡ ಜಾಸ್ತಿ ಇರುತ್ತೆ. ಸೊ ಅದರಿಂದ ನಾನು ಪ್ರತಿ ಸರಿ ಕೂಡ ನೈಟಲ್ಲಿ ಮಾತ್ರನೇ ಗಿಡಗಳನ್ನ ಹೊರಗಡೆ ಇಡ್ತಾ ಇದ್ದೀನಿ. ಸೊ ಗಿಡಗಳು ಬಿಸಿಲಲ್ಲೇನಾದರೂ ಡೈರೆಕ್ಟಾಗಿ ಇಟ್ವಿ ಅಂದರೆ ಬೇಗನೆ ಹಾಳಾಗೋ ಚಾನ್ಸ್ ಇದೆ. ತುಂಬ ಬಿಸಿಲಿರೋ ಕಾರಣ ಇಂಡೋರ್ ಪ್ಲಾಂಟ್ಸ್ನ ಅಷ್ಟು ಬಿಸಿಲಲ್ಲಿ ಇಡಬಾರ್ದು. ಅದಕ್ಕೋಸ್ಕರ ಮನೆ ಒಳಗಡೆ ಇರುವಂತಹ ಇಂಡೋರ್ ಪ್ಲಾಂಟ್ಸ್ ಎಲ್ಲ ಕೂಡ ನಾನು ಸಿಂಕ್ ಹತ್ರ ಇಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ತುಂಬ ಗ್ರೀನ್ ಆಗಿರುವಂಥ ಪ್ಲಾಂಟ್ಸ್, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರುವಂಥ ಶೇಪ್ಸ್, ಡಿಫ್ರೆಂಟ್ ಆಗಿರುವಂತಹ ಪಾಟ್ಸ್, ಇದೆಲ್ಲ ಕೂಡ ವಾಟರಲ್ಲಿ ಬೆಳೆಸಿರುವಂಥ ಗಿಡಗಳೇ. ಕೇವಲ ಒಂದು 2ರಿಂದ 3 ಮಾತ್ರನೇ ನಾನು ಮಣ್ಣಲ್ಲಿ ಬೆಳೆಸ್ಕೊಂಡಿದ್ದೀನಿ. ಈ ಗಿಡಗಳನ್ನ ಸಾಮಾನ್ಯವಾಗಿ ಬಿಸಿಲಲ್ಲಿ ಇಡ್ತಾ ಇರ್ತೀನಿ ವಾರಕ್ಕೆ 15 ದಿನಕ್ಕೆ ಒಂದ್ಸರಿ. ಬಟ್ ಈಗ ಸಮ್ಮರ್ ಆಗಿರೋ ಕಾರಣ ಬಿಸಿಲು ಕೂಡ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾನು ಈ ಗಿಡಗಳನ್ನ ಜಸ್ಟ್ ಸಿಂಕಲ್ಲೇ ಗಿಡಗಳ ಎಲೆಗಳ ಮೇಲೆ ಎಲ್ಲ ಕೂಡ ನೀರನ್ನ ಸ್ಪ್ರಿಂಕಲ್ ಮಾಡಿ, ನೀರಲ್ಲಿ ಬೆಳೆಸುವಂಥ ಗಿಡಗಳಾದರೆ ನೀರನ್ನ ಕೂಡ ಚೇಂಜ್ ಮಾಡಿಬಿಟ್ಟು ಈ ರೀತಿ ಪಾರ್ಟ್ ಸುತ್ತಮುತ್ತ ಎಲ್ಲ ಕೂಡ ಕ್ಲೀನ್ ಮಾಡಿಬಿಟ್ಟು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಪ್ರತಿ ಗಿಡದ ಮೇಲೂ ಕೂಡ ನೀರನ್ನ ಸ್ಪ್ರಿಂಕಲ್ ಮಾಡಬೇಕಾಗತ್ತೆ. ಎಲೆಗಳ ಮೇಲೆ ಏನಾದರೂ ಧೂಳು ಜಿಡ್ಡು ಇತ್ತು ಅಂದರೆ ಆದಷ್ಟು ನೀರಿಂದ ಈ ರೀತಿ ತೊಳೆದ್ಬಿಟ್ಟು, ಬೇರೆ ಏನಾದರೂ ನೀರಲ್ಲಿಟ್ಟಿರುವಂಥ ಗಿಡಗಳಿಗೆ ಬಂದರೆ ಆ ಬೇರನ್ನ ಕೂಡ ಒಂದ್ಸರಿ ಕ್ಲೀನ್ ಮಾಡಿಕೊಂಡು, ಮಣ್ಣಲ್ಲಿಟ್ಟಿರುವಂಥ ಗಿಡಗಳಾದರೆ ಉಲ್ಟಾ ಮಾಡಿಬಿಟ್ಟು ಎಲೆಗಳ ಮೇಲೆಲ್ಲ ಕೂಡ ನೀರನ್ನ ಸ್ಪ್ರಿಂಕಲ್ ಮಾಡಿ ಗಿಡಕ್ಕೂ ಕೂಡ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಸೈಡ್ಗೆ ಇಟ್ಕೊಂಡಿದ್ದೀನಿ. ನಿಮ್ಮಲ್ಲಿ ಗಾರ್ಡನ್ ಇಷ್ಟಪಡೋರು ತುಂಬ ಜನ ಇದ್ದೀರಾ, ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ನೋದ್ರಿಂದ ಈ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ವಾ, ಗಿಡಗಳೆಲ್ಲ ಕೂಡ ತುಂಬ ಫ್ರೆಶ್ ಆಗಿ ಫೀಲ್ ಆಗ್ತಾ ಇದೆ, ತುಂಬ ಗ್ರೀನರಿಯಾಗೂ ಕೂಡ ಇದೆ ಅಲ್ವಾ. ಮನೆಯಲ್ಲಿ ಇಂಡೋರ್ ಪ್ಲಾಂಟ್ಸ್ನ ಬೆಳೆಸೋದು ತುಂಬ ಸುಲಭ, ಬಟ್ ಕೆಲವೊಂದು ಟಿಪ್ಸ್ ಅನ್ನೋದು ಡೆಫಿನೆಟ್ಲಿ ಗೊತ್ತಿರಬೇಕಾಗತ್ತೆ. ಈಗ ನಾನು ಮನೆಯ ಎಂಟ್ರಿ ವೇಯಲ್ಲೇ ತುಳಸಿ ಕಟ್ಟೆ ಅನ್ನೋದು ಇಟ್ಕೊಂಡಿದ್ದೀನಿ. ಈ ಏರಿಯಾದಲ್ಲೇ ಸಿಟ್ಔಟ್ ಅನ್ನೋದು ಒಂದು ಮಾಡಿಸ್ಕೊಂಡಿದ್ದೀವಿ. ಶೂ ರ್ಯಾಕ್ ಮೇಲೇ ಒಂದು ಗ್ರಾನೈಟ್ ಕಲ್ಲನ್ನ ಹಾಕ್ಸ್ಕೊಂಡಿರೋದ್ರಿಂದ ಅದು ಸಿಟ್ಔಟ್ ರೀತಿಯಲ್ಲಿ ಕೂಡ ಆಗುತ್ತೆ, ಶೂ ರ್ಯಾಕ್ ಕೂಡ ಆಗುತ್ತೆ. ಇದ್ರ ಮೇಲೇ ನಾನು ಈಗ ಎಲ್ಲ ತೊಳೆದಿಟ್ಕೊಂಡಿದ್ದೀನಲ್ವ ಗಿಡಗಳು, ಆ ಗಿಡಗಳನ್ನೆಲ್ಲ ಕೂಡ ಒನ್ ಬೈ ಒನ್ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಜಸ್ಟ್ ಮನೆ ಒಳಗಡೆ ಮಾತ್ರನೇ ಅಲ್ಲದೆ ಮನೆ ಹೊರಗಡೆ ಕೂಡ ಈ ರೀತಿ ಎಂಟ್ರಿ ವೇಯಲ್ಲಿ ತುಂಬ ರೀತಿಯಾಗಿರುವಂಥ ಗಿಡಗಳನ್ನ ನಾನು ಬೆಳೆಸ್ಕೊಂಡಿದ್ದೀನಿ. ನೇಚರ್ಗೆ ಹತ್ತಿರ ಇರಬೇಕು ಅಂದಾಗ ಬೆಳಗ್ಗೆ ಹೊತ್ತು ಹನಿ ವಾಟರೆಲ್ಲ ಕುಡಿಬೇಕಾದ್ರೆ ಈ ಒಂದು ಏರಿಯಾನ ಸೆಲೆಕ್ಟ್ ಮಾಡಿಕೊಂಡು ಈ ಏರಿಯಾದಲ್ಲೇ ಕಾಫಿ ಇರ್ಬೋದು, ಹನಿ ವಾಟರ್ ಇರ್ಬೋದು ಕುಡಿತಾ ಇರ್ತೀವಿ. ನೋಡೋಕ್ಕೂ ಕೂಡ ತುಂಬ ಪ್ಲೆಸೆಂಟಾಗಿರುತ್ತೆ. ಮನೆ ಮುಂದೆನೇ ಒಂದು ದೊಡ್ಡದಾಗಿರುವಂಥ ಮರ ಕೂಡ ಇರೋದ್ರಿಂದ ಒಳ್ಳೆ ರೆಸ್ಟೋರೆಂಟ್ ಫೀಲ್ ಅನ್ನೋದು ಬರುತ್ತೆ. ಇದೆಲ್ಲ ಕೂಡ ನಮ್ಮ ಮನೆಯ ಎಂಟ್ರಿ ವೇಯಲ್ಲಿ ಇಟ್ಕೊಂಡಿರುವಂಥ ಎಲ್ಲ ಗಿಡಗಳು ಪ್ರತಿಯೊಂದು ಕೂಡ ತುಂಬ ಹೆಲ್ತಿಯಾಗಿ ಗ್ರೋ ಆಗ್ತಾ ಇದೆ. ಇದಕ್ಕೋಸ್ಕರ ನಾನು ಕೆಲವೊಂದು ರೊಟೀನ್ಸ್ನ ಫಾಲೋ ಮಾಡ್ತೀನಿ. ಈಗಾಗಲೇ ನಮ್ಮ ಚಾನಲ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆ ಗೊತ್ತೇ ಇರುತ್ತೆ. ಪ್ರತಿಯೊಂದು ಕೂಡ ತುಂಬಾ ಹೆಲ್ತಿಯಾಗಿ ಗ್ರೋ ಆಗ್ತಾ ಇದೆ. 5 ಸ್ಟಾರ್ ರೆಸ್ಟೋರೆಂಟ್ಸ್ಗೇನಾದರೂ ನೀವು ವಿಸಿಟ್ ಮಾಡಿದರೆ ಆ ಒಂದು ಬಾಲ್ಕನಿನ ನೀವು ಅಬ್ಸರ್ವ್ ಮಾಡಿದರೆ ಫೀಲ್ ಆಗ್ತೀರಾ. ಮಲ್ನಾಡ್ ಕಡೆ ಇರ್ಬೋದು ಅಥವಾ ಮುನ್ನಾರ್ ಕೇರಳ ಕಡೆ ಇರ್ಬೋದು. ಸೊ ನೀವು ಹೋಮ್ ಸ್ಟೇಗಳಲ್ಲಿ ಏನಾದರೂ ಉಳ್ಕೊಂಡಿದ್ರೆ ಆ ಬಾಲ್ಕನೀಸಲ್ಲಿ ನೋಡಿದಾಗ ಇದೇ ರೀತಿ ವ್ಯೂ ಇರುತ್ತೆ. ಎದುರುಗಡೆ ತುಂಬ ದೊಡ್ಡ ದೊಡ್ಡದಾಗಿರುವಂಥ ಮರಗಳು, ನಾವು ಕೂತ್ಕೊಳ್ಳುವಂಥ ಪ್ಲೇಸ್ ಸುತ್ತಮುತ್ತ ಈ ರೀತಿ ಪುಟ್ಟ ಪುಟ್ಟದಾಗಿರುವಂಥ ಗಿಡಗಳು ತುಂಬ ಹೆಲ್ತಿಯಾಗಿ ಗ್ರೋ ಆಗಿರುತ್ತೆ. ನೋಡೋಕ್ಕೂ ಕೂಡ ತುಂಬ ಖುಷಿ ಆಗ್ತಾ ಇರುತ್ತೆ, ಒಂದು ಸ್ಪೆಷಲ್ ಫೀಲಿಂಗ್ ಅನ್ನೋದು ಬರ್ತಾ ಇರುತ್ತೆ. ಸೇಮ್ ವೇಯಲ್ಲೇ ನಾನಿಲ್ಲಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಎವ್ರಿ ಡೇ ಕೂಡ ಮನೆ ಎಂಟ್ರಿ ವೇಯಲ್ಲಿ ಈ ರೀತಿಯಾಗಿ ಗಿಡಗಳನ್ನ ಇಟ್ಕೊಂಡಿರ್ತೀನಿ. ಸಿಟೌಟ್ ಏರಿಯಾದಲ್ಲಿ ಮನೆ ಒಳಗಡೆ ಇರುವಂಥ ಗಿಡಗಳನ್ನೆಲ್ಲ ತೊಗೊಂಡು ಬಂದು ಇಟ್ಕೊಂಡಿದ್ದೀನಿ. ನೈಟಲ್ಲಿ ಲೈಟಿಂಗ್ಸ್ ಮಧ್ಯೆ ಗಿಡಗಳನ್ನ ನೋಡೋದೇ ಒಂದು ರೀತಿ ಖುಷಿ. ಆ ಗಿಡಗಳೆಲ್ಲ ಕೂಡ ತುಂಬ ಬ್ರೈಟಾಗಿ ಕಾಣಿಸ್ತಾ ಇರುತ್ತೆ. ಡೇ ಟೈಮ್ಗೆ ಕಂಪೇರ್ ಮಾಡಿದ್ರೆ ನೈಟ್ ಟೈಮಲ್ಲಿ ಗಿಡಗಳು ತುಂಬಾ ಶೈನಿಯಾಗಿ ಒಂದು ರೀತಿ ಬ್ರೈಟ್ನೆಸ್ ಫೀಲಿಂಗ್ ಅನ್ನೋದು ಬರುತ್ತೆ. ಈ ಒಂದು ಏರಿಯಾ ಫಸ್ಟ್ ಫ್ಲೋರಲ್ಲಿದೆ. ಫಸ್ಟ್ ಫ್ಲೋರ್ ಅಂದ್ರೇ ರೋಡಲ್ಲಿ ಯಾರಾದರೂ ಓಡಾಡಬೇಕಾದ್ರೂ ಕೂಡ ನಮಗೆ ನೀಟಾಗಿ ಕಾಣಿಸ್ತಾ ಇರುತ್ತೆ. ಅವ್ರಿಗೂ ಕೂಡ ಇಲ್ಲಿ ಏನಾದರೂ ನಾವು ನಾಯ್ಸ್ ಮಾಡ್ತಾಯಿದ್ರು ಇಲ್ಲಿ ಏನು ಮಾಡ್ತಾ ಇದ್ದೀವಿ ಅನ್ನೋದು ಕೂಡ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ. ಸೊ ಹಾಗಾದರೆ ಈ ಒಂದು ಏರಿಯಾದಲ್ಲಿ ಡಿನ್ನರ್ ಪ್ಲ್ಯಾನ್ ಮಾಡೋದು ಯಾವ ರೀತಿ ಅನ್ನೋದು ಒಂದು ಫೀಲಿಂಗ್ ಇತ್ತು. ಬಟ್ ಒಂದು ಟೆಂಟಿಂದ ಅದೆಲ್ಲ ಕೂಡ ಮರೆಯಾಗ್ಬಿಡ್ತು. ಟೆಂಟ್ ಇನ್ the sense ಇದು ಒಂದು ರೀತಿ ಸೊಳ್ಳೆ ಪರ್ದೆನೇ. ನಾವು ಕಿಂಗ್ ಸೈಜ್ ಬೆಡ್ಗೆ ತೊಗೊಂಡಿರುವಂಥ ಒಂದು ಸೊಳ್ಳೆ ಪರದೆ. ಆಲ್ಮೋಸ್ಟ್ ಒಂದು 7 ಇಯರ್ಸಿಂದ ಕೂಡ ನಾವು ಈ ರೀತಿಯಾಗಿರುವಂಥ ಸೊಳ್ಳೆ ಪರದೆಗಳನ್ನ ಉಪಯೋಗಿಸ್ತಾ ಇದ್ದೀವಿ. ಇದರಲ್ಲಿ ತುಂಬ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಕೂಡ ಬರುತ್ತೆ. ಈ ಒಂದು ಸೊಳ್ಳೆ ಪರದೆಯಲ್ಲಿ ಎರಡು ಕಡೆ ಈ ರೀತಿ ಓಪನ್ ಏರಿಯಾ ಇರುತ್ತೆ. ನಾವೇನಾದರೂ ಆ ಕಡೆ ಈ ಕಡೆ ಹೋಗ್ಬೇಕಂದ್ರೂ ಕೂಡ ಎರಡು ಕಡೆ ಈ ರೀತಿ ಓಪನ್ ಇರೋದ್ರಿಂದ ಬೇಕು ಅಂದಾಗ ಜಿಪ್ನ ಓಪನ್ ಮಾಡಿಕೊಂಡು ಒಳಗಡೆ ಹೋಗೋದು ಹೊರಗಡೆ ಹೋಗೋದು ಮಾಡ್ಬೋದು.
ಈ ಒಂದು ಸೊಳ್ಳೆ ಪರದೆನ ನಾನಿಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ತುಂಬ ಸುಲಭವಾಗಿ ಇಡ್ಬೋದು, ಬೇಡ ಅಂದಾಗ ಫೋಲ್ಡ್ ಮಾಡಿ ಕೂಡ ಸೈಡ್ಗೆ ಇಟ್ಕೊಳ್ಬೋದು. ಡಿನ್ನರ್ ಅಂದರೆ ಮೇಯ್ನಾಗಿ ಬೇಕಾಗಿರುವಂಥದ್ದು ಫುಡ್ಡು. ಫುಡ್ಡನ್ನ ನಾನು ಸಿಂಪಲ್ಲಾಗಿ ಮನೆಯಲ್ಲೇ ತಯಾರಿ ಮಾಡಿದ್ದೆ. ಬೇಸಿಗೆಯಲ್ಲಿ ಡಿನ್ನರ್ನ ಜಾಸ್ತಿ ಮಾಡೋಕ್ಕೆ ಆಗಲ್ಲ, ಸೊ ಆದಷ್ಟು ಸಿಂಪಲಾಗಿರಲಿ ಅನ್ನೋದ್ರಿಂದ ಮನೆಯಲ್ಲೇ ಹೆಲ್ತಿ ವರ್ಷನಲ್ಲಿ ಕೆಲವೊಂದು ಫುಡ್ನ ಪ್ರಿಪೇರ್ ಮಾಡಿದ್ದೀನಿ. ಫಸ್ಟ್ ಒನ್ನು ಪುದೀನ ರೈಸ್. ಐಟಮ್ಸ್ ಎಲ್ಲ ಜಾಸ್ತಿ ಆಗಿರೋದ್ರಿಂದ ನಾನು ಎಲ್ಲದನ್ನ ಕೂಡ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಗೋಬಿ ಫ್ರೈ, ಮಕ್ಕಳಿಗೆ ಫ್ರೆಂಚ್ ಫ್ರೈಸ್ ಇಷ್ಟ ಅನ್ನೋದ್ರಿಂದ ಅದನ್ನು ಕೂಡ ಮಾಡಿದ್ದೀನಿ. ಸಾಂಬಾರ್ ಮತ್ತು ರೈಸ್, ನಾವು ಮಿಲ್ಲೆಟ್ಸಿಂದ ರೈಸ್ ಮಾಡ್ಕೊಂಡಿದ್ದೀವಿ, ಕರ್ಡ್ ರೈಸ್, ಅದ್ರ ಜೊತೆಗೆ ಪ್ಲೈನ್ ಕರ್ಡ್. ನೆಕ್ಸ್ಟು ಸ್ವೀಟ್ಗೋಸ್ಕರ ಗುಲಾಬ್ ಜಾಮೂನ್. ಸ್ಪೆಷಲಾಗಿ ಒಂದು ಡೆಸರ್ಟ್ನ ಪ್ಲಾನ್ ಮಾಡಿದ್ದೆ. ಆ ಒಂದು ಡೆಸರ್ಟ್ಗೋಸ್ಕರ ಬೇಕಾಗಿರುವಂತಹ 2 ಫ್ಲೇವರ್ ಐಸ್ ಕ್ರೀಮ್ನ ಕೂಡ ತರಿಸ್ಕೊಂಡಿದ್ದೀನಿ. ನಾನು ಯಾವ ಡೆಸರ್ಟ್ ಮಾಡಿದ್ದೆ ಅನ್ನೋದು ಕೂಡ ಇದೇ ವಿಡಿಯೋದಲ್ಲೇ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡಿದ್ರೆ ಕೊನೆವರೆಗೂ ನೋಡ್ತಾ ಹೋಗಿ. ಇದ್ರ ಜೊತೆಗೆ ಸ್ವೀಟ್ ಆ್ಯಂಡ್ ಸಾಲ್ಟ್ ಲೆಮನ್ ಸೋಡಾನ ಕೂಡ ಪ್ರಿಪೇರ್ ಮಾಡಿದ್ದೆ. ಈ ಒಂದು ಲೆಮನ್ ಸೋಡಾನ ಪ್ರಿಪೇರ್ ಮಾಡೋದು ತುಂಬಾ ಸುಲಭ. ಅದಕ್ಕೆ ಬೇಕಾಗಿರುವಂತಹ ಲಿಕ್ವಿಡ್ನ ಮೊದಲೇ ತಯಾರಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ರೆ ಆ ಲಿಕ್ವಿಡ್ನ ಹಾಕಿ ಈಗ ಐಸ್ ಕ್ಯೂಬ್ಸ್ನ ಹಾಕೊಳ್ತಾ ಇದ್ದೀನಿ. ಮೇಯ್ನಾಗಿ ಇದಕ್ಕೆ ನಾರ್ಮಲ್ ವಾಟರ್ಗಿಂತ ಐಸ್ ಕ್ಯೂಬ್ ಮತ್ತು 0 ಕ್ಯಾಲೋರಿ ಸೋಡಾ ಏನು ಬರುತ್ತೆ, ಸೋಡಾನ ಹಾಕೊಳ್ಳೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ರೆಸ್ಟೋರೆಂಟ್ಸಲ್ಲೆಲ್ಲ ಕೂಡ ನೀವು ಕುಡಿದಿದ್ರೆ ಒಂದು ಐಡಿಯಾ ಇದ್ದೇ ಇರುತ್ತೆ. ಸೊ ಅದಕ್ಕಿಂತ ತುಂಬಾ ಸೂಪರಾಗಿರುತ್ತೆ. ಮನೆಯಲ್ಲೇ ಒಂದ್ಸರಿ ತಯಾರಿ ಮಾಡ್ಕೊಂಡು ನೋಡಿ. ಈ ಒಂದು ಸೋಡಾ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಇರೋದ್ರಿಂದ ಮನೆಯಲ್ಲೇ ಇದ್ದಂಥ ಈ ಒಂದು ಡ್ರಿಂಕ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಮಕ್ಕಳಿಗೂ ಕೂಡ ಕೊಡ್ತಾ ಇರೋದ್ರಿಂದ ಅವರಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೊಂಡಿದ್ದೀನಿ. 2 ಗ್ಲಾಸಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಕಡಿಮೆ ಇದೆ, ಇನ್ನು 2 ಗ್ಲಾಸಲ್ಲಿ ನಾರ್ಮಲ್ ಆಗಿದೆ. ಇದರಲ್ಲಿ ಸ್ಟ್ರಾಸ್ನ ಹಾಕ್ಬಿಟ್ಟು ರೆಡಿ ಮಾಡಿ ಸೈಡ್ಗೆ ಇಟ್ಕೊಂಡಿದ್ದೀನಿ. ನೀವೇನಾದರೂ ಲಾಸ್ಟಲ್ಲಿ ತೊಗೊಳ್ಳೋದಾದರೆ ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು. ನೆಕ್ಸ್ಟ್ ಎಲ್ಲರೂ ಕೂಡ ಸೇರಿ ಒಂದೇ ಪ್ಲೇಟಲ್ಲಿ ತಿನ್ನೋಣ ಅನ್ನೋದ್ರಿಂದ ಒಂದು ದೊಡ್ಡದಾಗಿರುವಂಥ ಪ್ಲೇಟ್ನ ತೊಗೊಂಡಿದ್ದೀನಿ. ನಾವು ಹಾಕಿರುವಂಥ ಟೆಂಟಲ್ಲಿ ಕಡಿಮೆ ಪ್ಲೇಸ್ ಇರೋದ್ರಿಂದ ಒಬ್ಬೊಬ್ರಿಗೆ ಒಂದೊಂದು ಪ್ಲೇಟ್ನ ಕೊಟ್ಟರೆ ಪ್ಲೇಸ್ ಕೂಡ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಒಂದೇ ಪ್ಲೇಟ್ನ ಪ್ರಿಫರ್ ಮಾಡ್ತೀನಿ. ಈಗ ನಾನು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಎಲ್ಲ ಫುಡ್ನ ಕೂಡ ಈ ಒಂದು ಟೆಂಟ್ ಒಳಗಡೆ ಇಟ್ಕೊಳ್ತಾ ಇದ್ದೀನಿ. ನಾನಿಲ್ಲೆಲ್ಲ ಫುಡ್ಡ ಡಿನ್ನರ್ ಅರೇಂಜ್ ಮಾಡಿರೋದು ಮಕ್ಕಳಿಗೆ ಗೊತ್ತಿಲ್ಲ. ಜಸ್ಟ್ ಟೆಂಟ್ ಮಾತ್ರನೇ ಹಾಕಿದ್ದೀನಿ. ಅವರ ಸವಿ ನೆನಪುಗೋಸ್ಕರ ಜಸ್ಟ್ ಮಲ್ಗಕ್ಕೆ ಮಾತ್ರನೇ ಈ ಒಂದು ಟೆಂಟ್ನ ಹಾಕಿದ್ದೀನಿ ಅಂತ ಅಂದ್ಕೊಂಡಿದ್ರು. ಈಗ ಅವ್ರನ್ನೂ ಕೂಡ ಡಿನ್ನರ್ಗೆ ಕರಿತಾ ಇದ್ದೀನಿ. ತುಂಬ ಎಕ್ಸೈಟೆಡ್ ಆಗಿದ್ದರು. ನೀವೇನಾದರೂ 90s kids ಆಗಿದ್ದರೆ ನಿಮಗೆ ನೆನಪಿದ್ದೇ ಇರುತ್ತೆ. ಹಳ್ಳಿಯಲ್ಲಿ ಬೇಸಿಗೆ ಬಂತು ಅಂದ್ರೇ ಸಂಜೆ ಟೈಮ್ ಎಲ್ಲರೂ ಕೂಡ ಹೊರಗಡೆನೆ ಮಲ್ಕೊಳ್ತಿದ್ರು. ಈ ಒಂದು ಸವಿ ನೆನಪು ನಿಮಗೂ ಕೂಡ ಇದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು,
ಸವಿ ಸವಿ ನೆನಪು ಸಾವಿರ ನೆನಪು.
ಸಾವಿರ ಕಾಲಕ್ಕೂ ಸವೆಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಇಲ್ಲಿ ನಾವು ಟೆಂಟ್ ಯೂಸ್ ಮಾಡಿರೋದು ಎರಡು ಕಾರಣಕ್ಕೋಸ್ಕರ. ಒಂದು, ಟೆಂಟಲ್ಲಿ ಕೂಡ ಡಿನ್ನರ್ನ ಪ್ಲಾನ್ ಮಾಡ್ಬೋದು ಅನ್ನೋದಕ್ಕೋಸ್ಕರ. ನೆಕ್ಸ್ಟ್ ಇನ್ನೊಂದು, ಫಸ್ಟ್ ಫ್ಲೋರಲ್ಲಿ ಈ ಒಂದು ಪ್ಲಾನಿಂಗ್ನ ಮಾಡಿರೋದ್ರಿಂದ ಹೊರಗಡೆ ಯಾರಾದರೂ ರೋಡಲ್ಲಿ ಓಡಾಡಬೇಕಾದ್ರೂ ಕೂಡ ಅವ್ರಿಗೂ ಇರಿಟೇಟ್ ಆಗಬಾರ್ದು, ನಮಗೂ ಕೂಡ ಇರಿಟೇಟ್ ಆಗಬಾರ್ದು ಅನ್ನೋದ್ರಿಂದ. ಈಗ ನಾನು ಮಾಡಿರೋವಂಥ ಎಲ್ಲ ಅಡುಗೆಗಳನ್ನ ರುಚಿ ನೋಡ್ತಾ ಇದ್ದೀವಿ. ತುಂಬ ಟೇಸ್ಟಿಯಾಗಿರುತ್ತು. ಒಂದು ಚೇಂಜ್ ಅಂತಲೇ ಹೇಳ್ಬೋದು, ಒಂದು ಡಿಫ್ರೆಂಟ್ ಆಗಿರುವಂತಹ ಅನುಭವ.
ಚೆಸ್ ಮಾಡ್ರ
ಮನೆಯಲ್ಲಿ ಯಾವಾಗಲೂ ಬೋರಿಂಗ್ ಅಂತ ಅನ್ನೋ ಬದಲಾಗಿ ನಿಮ್ಮನೇಲಿ ಏನಾದರೂ ಮಕ್ಕಳಿದ್ರೆ ಅವ್ರಿಗೆ ಒಂದು ಸರಿ ಆದ್ರೂ ಈ ರೀತಿ ಸರ್ಪ್ರೈಸ್ ಅನ್ನೋದು ಮಾಡಿ. ಈಗ ಬೇಸಿಗೆ ಆಗಿರೋ ಕಾರಣ ಮನೆಯಲ್ಲಿ ಎಲ್ಲರೂ ಇರ್ತೀವಿ.
ಮಾಡ್ರ.
ಈ ಹಾಲಿಡೇಸಲ್ಲಿ ಕಂಪಲ್ಸರಿ ನೀವು ಒಂದು ಸರಿ ಆದರೂ ಕೂಡ ಈ ರೀತಿಯಾಗಿ ಟ್ರೈ ಮಾಡಿ ನೋಡಿ, ಮಕ್ಕಳಂತೂ ಡೆಫಿನೆಟ್ಲಿ ಇಷ್ಟಪಡ್ತಾರೆ. ಇನ್ನು ಟೆರೆಸಲ್ಲೆಲ್ಲ ನಿಮಗೆ ಐಡಿಯಾ ಇದ್ದರೆ ಅಲ್ಲೂ ಕೂಡ ಮಾಡ್ಕೊಳ್ಬೋದು, ಜಾಗ ಏನಾದರೂ ಇದ್ದರೆ. ಬಟ್ ನಾವು ಎಲ್ಲದನ್ನ ಕೂಡ ಮೇಲೆ ಕೆಳಗಡೆ ಹತ್ತಿ ಇಳಿಯೋಕ್ಕಾಗಲ್ಲ ಅನ್ನೋದ್ರಿಂದ ಸಿಂಪಲ್ಲಾಗಿ ನಾನು ಇಲ್ಲೇ ಪ್ಲ್ಯಾನ್ ಮಾಡಿದ್ದೆ. ಅದು ಕೂಡ ತುಂಬ ಚೆನ್ನಾಗಿತ್ತು, ಒಂದು ಡಿಫ್ರೆಂಟಾಗಿರುವಂಥ ಅನುಭವ. ಬಾಲ್ಕನಿಯಲ್ಲಿರ್ಬೋದು, ಟೆರೆಸಲ್ಲಿರ್ಬೋದು, ಈ ರೀತಿ ಮನೆ ಎದುರುಗಡೆ ಇರ್ಬೋದು. ಈ ಒಂದು ನಾವು ಗ್ರೌಂಡ್ ಫ್ಲೋರಲ್ಲಿದ್ದರೂ ಕೂಡ ಮನೆ ಮುಂದೆ ಈ ರೀತಿಯಾಗಿರುವಂತಹ ಒಂದು ಪ್ಲ್ಯಾನ್ ಅನ್ನೋದು ಮಾಡ್ಕೊಳ್ಬೋದು. ಟೆಂಟ್ ಒಳಗಡೆಯಿಂದ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೇಮ್ ನಾವು ರೆಸ್ಟೋರೆಂಟ್ಸಲ್ಲಿ ಯಾವ ರೀತಿ ಔಟ್ಸೈಡೆಲ್ಲ ಫುಡ್ನ ಎಂಜಾಯ್ ಮಾಡ್ತೀವೋ ಅದೇ ರೀತಿ ಫೀಲಿಂಗ್ ಇರುತ್ತೆ. ಬಟ್ ನಾವು ಮಕ್ಕಳನ್ನೆಲ್ಲ ರೆಸ್ಟೋರೆಂಟ್ಸ್ಗೆಲ್ಲ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರದ್ದೇ ಆದಂಥ ಕೆಲವೊಂದು ಜವಾಬ್ದಾರಿಗಳನ್ನೋದು ಇರುತ್ತೆ. ನಾವು ಮನೆಯಲ್ಲೇ ಈ ರೀತಿ ಪ್ಲ್ಯಾನ್ ಮಾಡಿರೋದ್ರಿಂದ ಅದು ಯಾವುದೂ ಇಲ್ಲದೇ ತುಂಬ ಎಂಜಾಯ್ ಮಾಡಿಕೊಂಡು ಫುಡ್ನ ಸವಿತಾ ಹೋಗ್ತೀವಿ. ಈಗ ನಾನು ಡೆಸರ್ಟ್ ಪ್ಲ್ಯಾನ್ ಮಾಡಿದ್ದೆ ಅಲ್ವಾ, ಅದಕ್ಕೋಸ್ಕರ ಫಸ್ಟಿಗೆ ನಾನು ಎಲ್ಲ ಕಪ್ಪಲ್ಲೂ ಕೂಡ ಜಾಮೂನ್ನ ಹಾಕ್ಕೊಂಡಿದ್ದೀನಿ. ಈಗ ಇದರಲ್ಲಿ ಪಿಸ್ತಾ ಐಸ್ ಕ್ರೀಮ್ ಅಥವಾ ಡ್ರೈ ಫ್ರೂಟ್ ಐಸ್ ಕ್ರೀಮ್ ಅಂತಲೇ ಹೇಳ್ಬೋದು, ಇದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದೊಂದು ಸ್ಕೂಪಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಕೂಪಷ್ಟು ಪೈನಾಪಲ್ ಐಸ್ ಕ್ರೀಮ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಫೈನಲಾಗಿ ಟ್ವಿಟಿ ಫ್ರೂಟಿ ಅಥವಾ ಚೆರೀಸ್ ಇದ್ದರೆ ಆ್ಯಡ್ ಮಾಡಿ, ಟೇಸ್ಟ್ ಅಂತೂ ಅದುರ್ಸ್ ಅಂತಲೇ ಹೇಳ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಗುಲಾಬ್ ಜಾಮೂನ್ ಜೊತೆಗೆ ಐಸ್ ಕ್ರೀಮ್ನ ಯಾರು ಎಂಜಾಯ್ ಮಾಡ್ತೀರಾ? ನಿಮಗೇನಾದರೂ ಈ ಒಂದು ಕಾಂಬಿನೇಷನ್ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನನಗಂತೂ ತುಂಬಾ ಇಷ್ಟ ಆಗಿರೋಂಥ ಕಾಂಬಿನೇಷನ್. ಗುಲಾಬ್ ಜಾಮೂನ್ ಮಾಡಿದ್ದ ಪ್ರತಿ ಸರಿ ಕೂಡ ಒಂದು 2-3 ಆದರೂ ಗುಲಾಬ್ ಜಾಮೂನ್ನ ಎತ್ತಿಟ್ಬಿಟ್ಟು ಐಸ್ ಕ್ರೀಮ್ನ ತರಿಸ್ಕೊಂಡು ಎಂಜಾಯ್ ಮಾಡ್ತೀವಿ. ಈ ಒಂದು ಡೆಸರ್ಟ್ ತುಂಬಾ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಇದೆ ಅಂತ. ಯಾವಾಗಲೂ ಕೂಡ ಕ್ಲೀನಿಂಗ್, ಆರ್ಗನೈಸೇಷನ್, ಹೋಮ್ ಮೇಕಿಂಗ್ ಮಾತ್ರನೇ ಅಲ್ಲದೆ ಸ್ವಲ್ಪ ಚೇಂಜಸ್ ಏನಾದರೂ ಇರಬೇಕು ಲೈಫಲ್ಲಿ ಅಂತ ಅಂದ್ಕೊಳ್ಳೋರು ಈ ರೀತಿ ಪುಟ್ಟ ಪುಟ್ಟದಾಗಿರುವಂಥ ಚೇಂಜಸ್ನ ಮನೆಯಲ್ಲೇ ಮಾಡ್ಕೊಳ್ಬೋದು. ಇದೇ ರೀತಿ ಪ್ಲಾನಿಂಗ್ನ ನೀವು ರೆಸ್ಟೋರೆಂಟಲ್ಲಿ ಏನಾದರೂ ಡಿನ್ನರ್ನ ಪ್ಲಾನ್ ಮಾಡ್ತೀರಾ ಅನ್ನೋದಾದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ನೀವೇನಾದರೂ ಬಜೆಟ್ನ ಕರೆಕ್ಟಾಗಿ ಇಷ್ಟೇ ಫಿಕ್ಸ್ಡ್ ಮಾಡಿ ಇಟ್ಕೊಂಡಿದ್ದೀವಿ ಅನ್ನೋರು ಕೂಡ ಈ ರೀತಿ ಒಂದು ಅರೇಂಜ್ಮೆಂಟ್ಸ್ನ ಮನೆಯಲ್ಲೇ ತಯಾರಿ ಮಾಡ್ಕೊಳ್ಬೋದು. I hope ಈ ಒಂದು ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ತುಂಬ ಸ್ಪೆಷಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋದಿಂದ ನಿಮ್ಗೆ ಏನು ಇಷ್ಟ ಆಯಿತು ಅನ್ನೋದು ಕೂಡ ನನಗೆ ಡೆಫಿನೆಟ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮಸ್ಕಿಟೋ ನೆಟ್ ಇಷ್ಟ ಆಯಿತಾ, ಟೆಂಟಲ್ಲಿ ಡಿನ್ನರ್ ಪ್ಲಾನಿಂಗ್ ಇಷ್ಟ ಆಯಿತಾ, ಫುಡ್ ಇಷ್ಟ ಆಯಿತಾ, ನೇಚರ್ ಇಷ್ಟ ಆಯಿತಾ, indoorplants ಇಷ್ಟ ಆಯಿತಾ ಅಂತ. ಸೊ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮದೇ ಆದಂಥ ಇಷ್ಟಗಳನ್ನೋದು ಇರುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ, thank you for watching.